ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಇಲ್ಲಿ ಸತ್ಯನ ಸಾಕ್ಷಿಗೆ ಹೇಳ್ತಾ ಇರ್ತಾರೆ, ಆ ಬಡವರ ಮನೇನ ಕಟ್ಟಕ್ಕೆ ಅಂತ ಯೂಸ್ ಮಾಡ್ತಾರ, ಅವಳು ಮಾತ್ರ ಉದ್ಧಾರ ಆಗಲ್ಲ, ಅವಳು ಹಾಳಾಗ್ ಹೋಗ್ಬಿಡ್ತಾಳೆ ಅಂತ. ಅಷ್ಟೊತ್ತಲ್ಲಿ ಸಾಕ್ಷಿ ಹೇಳ್ತಾಳೆ, ಸತ್ಯವರೇ ನಂಗೆ ಯಾವ್ದೋ ಇಂಪಾರ್ಟೆಂಟ್ಸ್ ಕಾಲ್ ಬರ್ತಾ ಇದೆ, ನಾನು ಮತ್ತೆ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ರಾಣ ಹೇಳ್ತಾನೆ, ಅದಕ್ಕೆ ಆ ಕಾಲೋನಿನ ಅಟ್ಯಾಕ್ ಮಾಡೋರ್ನ ಸ್ವಲ್ಪ ದಿನ ಊರಿಂದ ಹೊರಗಡೆ ಇರೋರ್ನ ಅಷ್ಟೊತ್ತಲ್ಲಿ ಎಲ್ಲ ಸೆಟ್ಲ್ ಮಾಡೋಣ. ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ಓಕೆ ಡ್ಯಾಡ್ ಅಂತ ಹೇಳಿ ಅಲ್ಲಿ ಗೌಡ್ರನ್ ಕರೀತಾಳೆ. ಅಂದ್ರೆ ಅವರ PA ನ ಕರೆದ್ಬಿಟ್ಟು ಹೇಳ್ತಾರೆ, ಹಿಂಗೆ ಏನಾರು ಮಾಡು, ಅವ್ರನ್ನ ಕಳ್ಸು ಅಂತೆಲ್ಲ ಹೇಳ್ತಾರೆ. ಆ ಕಳ್ಳರುಗಳನ್ನ ಹೈಡ್ ಮಾಡೋ ಅಂತ PAಗಳನ್ನ ಆಯ್ತು ಮೇಡಮ್ ಅಂತ ಹೇಳ್ತಾರೆ. ಇಲ್ಲಿ ಸತ್ಯಣ್ಣ ಸಾಕ್ಷಿ ಎಷ್ಟು ಒಳ್ಳೆಯವಳು, ಬಡವರು ಅಂದ್ರೆ ಅವಳು ಎಷ್ಟು ಜೀವ ಬಿಡ್ತಾಳೆ, ಎಂತ ಹುಡುಗಿ ಅವಳು ಅಂತ ಇಲ್ಲಿ ಅನ್ಕೋತಾ ಇರ್ತಾರೆ. ಕೇಳಿ ಸಹಾಯ ಮಾಡ್ತೀನಿ ಅಂತ ಹೇಳ್ತಾಳಲ್ಲ, ಇಂಥ ಹುಡುಗಿ ಎಲ್ಲಿ ಸಿಗ್ತಾಳೆ? ಸೊ ಇದು ಈ ವಿಚಾರನ ನಾನು ಭೂಮಿಗೂ ಅಜಿತ್ಗೆ ಹೇಳ್ಬೇಕು ಟೈಮ್ ನೋಡ್ಕೊಂಡು ಅಂತ ಸತ್ಯಣ್ಣ ಅನ್ಕೊ. ಇಲ್ಲಿ ಅಜಿತ್ ಭೂಮಿ ಕೈನ ಹಿಡ್ಕೊಂಡು ರೂಮ್ಗೆ ಕರ್ಕೊಂಡ್ ಬರ್ತಾರ. ಭೂಮಿ ಹೇಳ್ತಾಳೆ, ಬಿಡಿ ಸಾಹೇಬ್ರೆ, ಕೈ ಹಿಡ್ಕೊಂಡ್ ಕರ್ಕೊಂಡ್ ಬರ್ತಿರಲ್ಲ, ಅಲ್ಲಿರೋರೆಲ್ಲ ಏನ್ ಅನ್ಕೊಳ್ಳಲ್ಲ, ಮುಂಚೆನೆ ಕಾಲೋನಿಯವರೆಲ್ಲ ಬೇಜಾರ್ ಮಾಡ್ಕೊಂಡ್ ಬಂದಿದ್ದಾರೆ, ನೀವ್ ನೋಡಿದ್ರೆ ಏನು ಚಿಂತೆನೇ ಇಲ್ವಲ್ಲ ಅನ್ನೋ ತರ ಆಡ್ತಿರಲ್ಲ, ಅವ್ರನ್ನ ಕರ್ಕೊಂಡ್ ಬಂದಿದ್ದೆ ನಾನು ಅವ್ರ ಬಗ್ಗೆ ಯೋಚನೆ ಮಾಡಲ್ವಾ? ಅಜಿತ್ ಹಾಗೆ ಹೇಳೋ ಅಷ್ಟರಲ್ಲಿ ಭೂಮಿ ಹೇಳ್ತಾಳೆ, ಹೆಂಡ್ತಿನ ಕೈ ಹಿಡ್ಕೊಂಡ್ ಪಿಕ್ನಿಕ್ ಬಂದಂಗ್ ಬಂದ್ರೆ ನೋಡ್ದವ್ರ್ಗ ಹಾಗ ಅನ್ಸಲ್ಲ ಸಾಹೇಬ್ರೆ. ಭೂಮಿ ಹೇಳ್ತಾಳೆ, ಅಶ್ವಿನಿ ಅಂತೂ ನಮ್ಮಿಬ್ರನ್ನ ಗೊತ್ತು ಗೊತ್ತು ಇಲ್ವೇನೋ ಅನ್ನೋ ತರ ನಮ್ಮನ್ನ ನೋಡ್ತಾನೆ ಇರ್ತಾಳೆ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವಳು ಕಳ್ಳನ್ ಮನ್ಸು ಉಳ್ಳುಳ್ಗೆ ಅನ್ನಂಗೆ ಅವಳಗ್ ಬರೋ ಥಾಟ್ಸ್ ಎಲ್ಲ ಹೀಗೆ ಇರುತ್ತೆ, ದಟ್ಟಿ ಫೆಲೋ ಅವಳು, ನಾನ್ ಏಂತೂ ಕರ್ಕೊಂಡ್ ಬರ್ತೀನಿ ಅಂತ ಅವ್ರಿಗಂತೂ ಗೊತ್ತಾಗಲ್ಲ, ನಿನಗಾದ್ರೂ ಕಾಮನ್ ಸೆನ್ಸ್ ಇರಲ್ವಾ? ಅಜ್ಜಿ ಕಾಲೋನಿಯವ್ರನ್ನ ಮನೇಲಿ ಇರ್ಸ್ಕೊಂಡೋಗ್ ಒಪ್ಕೊಂಡಿದ್ದಾರೆ, ಈಗ ಅವ್ರ ಎಲ್ಲೆಲ್ ಮಲಗ್ಬೇಕು ಅಂತ ನಾವಿಬ್ರು ತಾನೇ ಡಿಸೈಡ್ ಮಾಡ್ಬೇಕು. ಅದಕ್ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಮನೆಗೆ ಹೇಗೋ ಕರ್ಕೊಂಡ್ ಬಂದ್ಬಿಟ್ರಿ, ಮಲಗೋ ವಿಚಾರ ಎಲ್ಲಾರ ಹತ್ರ ಮಾತಾಡಕ್ ಆಗಲ್ಲ ಅಲ್ವಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು, ಅದಕ್ಕೇನೆ ನಮ್ಮ ಮನೆಗಳಲ್ಲಿ 6 ರೂಮ್ ಇದೆ, ಒಬ್ರೊಬ್ರು ರೂಮಲ್ಲೂ ಮಲಗ್ಬೋದಾ ಅಂತ ಯೋಚನೆ ಮಾಡೋಣ. ನಮ್ಮ ಮನೇಲಿ 6 ರೂಮಲ್ಲೂ ಒಬ್ರೊಬ್ರು ಇದಾರೆ ಎಲ್ಲ, ಆದ್ರೆ ಅಂಜನಾ ರೂಮ್ ಬಿಟ್ಟು ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಯ್ಯೋಯ್ಯೋ ದೇವ್ರೆ, ಆ ಅಂಜನಾ ರೂಮ್ ಮಾತ್ರ ಬೇಡ, ಅಜ್ಜಿ ಅಷ್ಟೇ. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾಗಾದ್ರೆ ಒಂದು ಫ್ಯಾಮಿಲಿ ಒಂದ್ ರೂಮಲ್ಲಿ ಮಲಗ್ಲಿ, ಇನ್ನೊಂದ್ ಫ್ಯಾಮಿಲಿ ಇನ್ನೊಂದ್ ರೂಮಲ್ಲಿ ಮಲಗ್ಲಿ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸ್ವಲ್ಪ ನನ್ ಮಾತ್ ಕೇಳ್ಕೊಳ್ಳಿ, ಒಂದೊಂದ್ ಫ್ಯಾಮಿಲಿಗೆ ಒಂದ್ ರೂಮ್ ಅಂತ ಕೊಡಕ್ ಆಗಲ್ಲ, ಗಂಡಸ್ರೆಲ್ಲ ಒಂದ್ ಕಡೆ ಮಲಿಕೊಳ್ಳಿ, ಹೆಂಗಸ್ರೆಲ್ಲ ಒಂದ್ ಕಡೆ ಮಲಿಕೊಳ್ಳಿ, ನೀವ್ ಮಾತ್ರ ನಿಮ್ ರೂಮಲ್ಲೇ ಮಲಿಕೊಳ್ಳಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ ರೂಮಲ್ಲೇ ತಾನೇ ನಾನ್ ಯಾವಾಗ್ಲೂ ಮಲಗೋದು ಅಂತ. ಹೌದು, ಅದಕ್ಕೆ ನೀವೇ ನಿಮ್ ರೂಮಲ್ಲಿ ಮಲಗೋದಾದ್ರೆ ಇವತ್ ಮಾತ್ರ ನಾನ್ ನಿಮ್ ಜೊತೆ ಮಲಗಕ್ಕಾಗಲ್ಲ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ಅಜಿತ್ ಕೇಳ್ತಾನೆ, ಯಾಕೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಗಂಡಸ್ರು ಮಲಗಿರೋ ಜಾಗದಲ್ಲಿ ಹೆಣ್ಮಕ್ಳು ಮಲಗದ ಅವ್ರಿಗೊಂಥರ ಇರ್ಸು ಮುಚ್ಚ ಆಗತ್ತೆ, ಮುಜುಗರ ಆಗತ್ತೆ, ಹಾಗಾಗಿ ನಾನೇ ಹೆಣ್ಮಕ್ಳ ಜೊತೆ ನಾನು ಮಲಗೋಣ ಅನ್ಕೊಂಡಿದೀನಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಧಾರಾಳವಾಗಿ ಮಲಕೋ, ನಂದೇನ್ ಪ್ರಾಬ್ಲಮ್ ಇಲ್ಲ ಅಂತ, ಅದಕ್ಕೆ ಯಾಕೆ ಅಷ್ಟೊಂದ್ ಮುಜುಗರ ಪಡ್ಕೋತೀಯ ಅಂತ. ಆದ್ರೆ ಅಲ್ಲಿ ಅದ್ದಿ ಕೇಳಿಸ್ಕೊತಾ ಇದ್ದೋ ಅಪೇಕ್ಷೆ ಕೇಳಿಸ್ಕೊತಾಳೆ, ಇವನು ಅವತ್ತು ಅಜ್ಜಿ ಹೇಳಿದ್ರಲ್ಲ ನೀವಿಬ್ರು ಬೇರೆ ಬೇರೆ ಮಲಗಬೇಕು, ನಿಮ್ ಮೃತ್ಯು ಕಂಟಕ ಇದೆ ಅಂತ, ಅವಾಗ ಇಲ್ಲ ಇಲ್ಲ ನಾ ಚಾನ್ಸೇ ಇಲ್ಲ, ನಾನ್ ಮಾತ್ರ ಭೂಮಿನ್ ಬಿಟ್ ಮಲಗಲ್ಲ ಅಂದವನು ಈಗೇನ್ ಇಷ್ಟ ಬೇಗ ಒಪ್ಕೋಬಿಟ್ನಲ್ಲ ಅಂತ ಹೇಳಿ ಅಪೇಕ್ಷೆ ಮನ್ಸಲ್ಲೇ ಅನ್ಕೋತಾಳೆ. ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದಾಗೆ ಅಜಿತ್ ಅವಳನ್ನ ನೋಡ್ತಾಳೆ. ಇಲ್ಲಿ ಭೂಮಿ, ಸಾಹೇಬ್ರೆ ನನ್ ಸೀರೆ ಪೇಸ್ಟು ಸೋಪ್ ಎಲ್ಲ ನಾನ್ ಕೊಡಕ್ ಹೋಗ್ತೀನಿ ಅಂತ. ಅಜಿತ್ ನೀನ್ ಹೋಗು ಅಂತಾನೆ. ಅಷ್ಟೊತ್ತಲ್ಲ ಅಜಿತ್ ಅನ್ಕೋತಾಳೆ, ನಮ್ಮ ಅಕ್ಕ ಬಾಂಡೆ ಯಾಕೆ ನಮ್ಮನ್ ರೂಮ್ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಲು ಅಂತ ಅನ್ಕೋತಾರೆ. ಇಲ್ಲಿ ಕೆಳಗಡೆ ಎಲ್ಲಾ ಪಾಪ ಏಟ್ ತಿಂದವರೆಲ್ಲ ಕುತ್ಕೊಂಡು ರೆಸ್ಟ್ ಮಾಡೋ ಟೈಮಲ್ಲಿ ಸಂಗೀತ ಅವ್ರಿಗೆಲ್ಲ ಬಜ್ಜಿ ಮಾಡ್ಕೊಟ್ಟು ಟೀ ಮಾಡ್ಕೊಡಕ್ ರೆಡಿ ಮಾಡ್ತಾ ಇರ್ತಾಳೆ. ಬಜ್ಜಿ ಕೊಡ್ಬೇಕಾದ್ರೆ ಆ ಲಕ್ಷ್ಮಕ್ಕ ಹೇಳ್ತಾಳೆ, ಅಕ್ಕ ನೀವ್ ಯಾಕೆ ಮಾಡಕ್ ಹೋದ್ರಿ, ನಾನ್ ಕೊಡ್ತೀನಿ ಬನ್ನಿ, ನೀವ್ ಯಾಕೆ ಇಷ್ಟು ತೊಂದ್ರೆ ತಗೋತೀರಾ? ಅದಕ್ಕೆ ಸಂಗೀತ ಹೇಳ್ತಾಳೆ, ನೀವು ನನ್ನ ಸೊಸೆ ತವ್ರ ಮನೆಯವರು ಅಂತ ಅನ್ಕೊಂಡಿದ್ದಾಳೆ ನನ್ನ ಸೊಸೆ, ಹಾಗಾಗಿ ಅವ್ರಿಗೆ ನಾನ್ ಪ್ರೀತಿ ವಿಶ್ವಾಸ ತೋರ್ಸೋದ್ ತಪ್ಪ, ಇರಿ ಈಗ ಬಜ್ಜಿ ತಿನ್ನಿ, ಭೂಮಿ ಬಂದ್ಮೇಲೆ ನಿಮ್ಗೆ ಟೀ ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಪೇಕ್ಷಾ ಮನಸ್ವಿನಿ ಮನಸ್ವಿನಿ ಅಂತ ಕೂಕೊಂಡ್ ಬರ್ತಾಳೆ. ಅದಕ್ಕೆ ಮನಸ್ವಿನಿ ಕೇಳ್ತಾರೆ, ಏನಾಯ್ತಪ್ಪು ನಿನ್ಗೆ? ನಮ್ಮ ಅಂಜು ಹೇಳ್ತಾ ಇದ್ದಿದ್ದು ಕರೆಕ್ಟು, ಭೂಮಿನೂ ಮತ್ತೆ ಅಜಿತ್ ಮದ್ವೆನೇ ಹಾಕಿಲ್ಲ, ಅವ್ರಿಬ್ರು ಗಂಡ ಹೆಂಡ್ತಿರೇ ಅಲ್ಲ ಅಂತ. ಎಲ್ಲಾರು ಒಂದ್ ನಿಮಿಷ ಶಾಕ್. ಅದಕ್ಕೆ ಮನಸ್ವಿನಿ ಕೇಳ್ತಾಳೆ, ಯಾಕಪ್ಪು ಹೀಗ್ ಹೇಳ್ತಿದ್ಯಾ ನೀನು ಅಂತ. ಅದಕ್ಕೆ ಅಪ್ಪು ಅಪೇಕ್ಷೆ ಹೇಳ್ತಾಳೆ, ತವ್ರ ಮನೆಯಿಂದ ಜನ ಬಂದಿದ್ದಾರೆ ಅಂದ್ರೆ ಅವ್ರ ಜೊತೆ ಮಲ್ಕೋದ್ ನಿಜ, ಬೇರೆ ಯಾರೋ ನೆಂಟ್ರು ಬಂದ್ರು ಅಂತ ಗಂಡನ್ ಬಿಟ್ಟು ಸಪರೇಟ್ ಮಲ್ಕೋತಾರ? ಆದ್ರೆ ಭೂಮಿ ಇವ್ರಿರೋವರ್ಗು ಇವ್ರ ಜೊತೆನೆ ಮಲ್ಕೋತೇನೆ ಅಂತ ಹೇಳ್ತಿದ್ದಾಳೆ. ಅದೇ ನಮ್ಮ ಗುರುಜಿ ಒಬ್ರು ಬಂದಿ ಅಜಿತ್ಗೆ ಗಂಡಾಂತರ ಇದೆ, ಬೇರೆ ಬೇರೆ ಮಲಗಬೇಕು ಅಂತ ಹೇಳ್ದಾಗ ಅಜಿತ್ ಭೂಮಿನ ಬೇರೆ ರೂಮಲ್ಲಿ ಮಲಗಕ್ ಬಿಟ್ನಾ? ಹೇಳಮ್ಮ, ಹಾಗೆ ಹೇಳಿದ್ನೇನಮ್ಮ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ ಇಲ್ಲ ಅಂತ. ಅದಕ್ಕೆ ಇವತ್ತು ಭೂಮಿ ಇವ್ರೆಲ್ಲಾರ್ಗೋಸ್ಕರ ಬೇರೆ ಮಲಗಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾದ್ರೆ ಇವ್ರಿಬ್ರು ಮದ್ವೆ ಸುಳ್ ಮದ್ವೆ ತಾನೇ? ಆದ್ರೆ ಇದನ್ನ ಅಜಿತ್ ಮೇಲಿಂದ ನೋಡ್ತಾ ಇರ್ತಾನೆ. ಅವನು ಅನ್ಕೋತಾನೆ, ಓ ನಮ್ಮ ಅಕ್ಕ ಬಾಂಡ ಬಂದಿರೋ ಡೌಟ್ ಅನ್ನ ಕ್ಲಿಯರ್ ಮಾಡಕ್ ಬೇಕಲ್ಲ, ಈಗ ಏನ್ ಮಾಡ್ಬೇಕು ಅಂತ. ನಾನೇನಾರು ಈಗ ಇವಳು ಮಾತಾಡ್ತಾ ಇರೋ ಸುಳ್ಳು ಅಂತ ಪ್ರೂವ್ ಮಾಡಿಲ್ಲ ಅಂದ್ರೆ ನಾವ್ ಇಷ್ಟ ದಿನ ಮೇಂಟೈನ್ ಮಾಡ್ಕೊಂಡು ಗುಟ್ಟುಗಳನ್ನೆಲ್ಲ ಇವಳು ಒಟಾರುಗಳ ಮುಂದೆ ಎಲ್ಲಾರ್ ಮುಂದೆ ಟಾಮ್ ಟಾಮ್ ಮಾಡ್ಬಿಡ್ತಾಳೆ. ಅವಾಗ ಮನಸ್ವಿನಿ ಸಂಗೀತ ಕೇಳೋದಕ್ಕೆ ಏನೋಪ್ಪ ಇದನ್ನ ನೋಡ್ದವ್ರೆ ತೀರ್ಮಾನ ಮಾಡ್ಬೇಕು ಅಂತ ಹೇಳಿ ಕೊಂಕಿಕ್ಬಿಡ್ತಾಳೆ. ಬಂದವರು ಭೂಮಿನ ಜೊತೆಲಿ ಕರ್ಕೊಂಡು ಹೊರಟ್ರೆ ನಾವಂತೂ ತಡೆಯಲ್ಲ. ಅಷ್ಟೊತ್ತಲ್ಲಿ ಭೂಮಿ ಟವಲ್ ತಗೊಂಡ್ ಬಂದು, ಅಣ್ಣ ಅಕ್ಕ ಹೋಗಿ ಸೋಪ್ ತಗೊಂಡು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಅಲ್ಲಿ ಗೆಸ್ಟ್ ರೂಮ್ಗೆ ಹೋಗಿ ನೀವ್ ಇರೋವರೆಗೂ ನಾನ್ ನಿಮ್ ಜೊತೆನೆ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಭೂಮಿ ಅಂತ ಕಿರ್ಚ್ಕೊಂಡ್ ಮೇಲಿಂದ ಓಡ್ ಬರ್ತಾನೆ. ಅದಕ್ಕೆ ಭೂಮಿ ಏನಾಯ್ತು, ಯಾಕೆ ಹಿಂಗ್ ಕೂಗ್ತಾ ಇದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಆಗಲ್ಲ ಇದನ್ನ ಆಗಲ್ಲ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅದನ್ ತಾನೇ ನಾವ್ ಇಲ್ಲಿ ಮಾತಾಡ್ಕೊಂಡ್ ಬಂದಿದ್ದೀ ಈಗ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ನೀವ್ ಇಲ್ಲಿರೋವರೆಗೂ ನಿಮ್ ಜೊತೆನೆ ಮಲ್ಕೋತಾನೆ ಅಂತ ಹೇಳ್ತಿದ್ದಾಳೆ. ಆದ್ರೆ ಆ ಮೂಮೆಂಟ್ ಅಲ್ಲಿ ಏನೋ ಅಂತ ಅನ್ಬಿಟ್ಟೆ. ಆದ್ರೆ ಭೂಮಿನ್ ಬಿಟ್ಟು ನಂಗೆ ಒಂದ್ ಕ್ಷಣನೂ ಇರಕ್ ಆಗಲ್ಲ. ಆಕ್ಚುಲಿ ನಮ್ಗೆ ಸ್ವಲ್ಪ ದಿನದ ಹಿಂದೆ ಒಬ್ಬ ಜ್ಯೋತಿಷ್ಯನ್ ಕರ್ಕೊಂಡ್ ಬಂದಿದ್ರು. ಆ ಜ್ಯೋತಿಷಿ ಎಷ್ಟು ದೊಡ್ಡ ಪುರುಷ ಅಂದ್ರೆ ಅವನ ಹೆಸರಲ್ಲೇ ಭವಿಷ್ಯ ಇದೆ. ಅದ್ ನಮ್ಮ ಅಕ್ಕ ಕರ್ಕೊಂಡಿದ್ದು ಭವಿಷ್ಯ ಗುರುಜಿ ಇರ್ಬೇಕಲ್ವಾ? ಆ ಗುರುಜಿ ನಿಮ್ ಹೆಂಡತಿಯಿಂದ ದೂರ ಇರ್ಬೇಕು, ಇಲ್ಲ ನಿಮ್ಗೆ ಗಂಡಾಂತರ ಇದೆ ಅಂತ ಹೇಳಿದ್ರು. ಅವಾಗ ನಾನು ಒಂದ್ ರಾತ್ರಿನೂ ಅಂದ್ರೆ ಒಂದಿನಾನು ಬಿಟ್ಟಿರ್ತಾ ಇರ್ಲಿಲ್ಲ. ಬೇಕಾದ್ರೆ ನಮ್ಮ ಅಕ್ಕನ ಕೇಳಿ ಎಂತ ಗುರುಜಿ ಅಂತ ಹೇಳು ಅಪೇಕ್ಷಾ ಅಂತ ಹೇಳ್ತಾನೆ. ಆದ್ರೆ ಅಷ್ಟೊತ್ತಲ್ಲಿ ಅವಳೇನು ಮಾತಾಡದೆ ಸುಮ್ನೆ ಇರ್ತಾಳೆ. ಅವಾಗ ಅಜಿತ್ ಹೋಗಿ ಅವಳನ್ನ ಗಟ್ಟಿಯಾಗಿ ಆ ಭೂಮಿ ತಲೆನ ಗಟ್ಟಿಯಾಗಿ ಇಟ್ಕೊಂಡು ಹೊತ್ಕೋತಾನೆ. ಆವಾಗ ಕಾನ್ಸ್ಟೇಬಲ್ ಸದಾನಂದ್ ಹೇಳ್ತಾರೆ, ಆಯ್ತ್ರಿ ಬಿಡು ಸರ, ನಿಮ್ಮನ್ನ ಭೂಮಿನ ದೂರ ಮಾಡಕ್ಕಿಲ್ರಿ, ನಿಮ್ ದೂರ ಮಾಡ್ರಿ, ನಾವೇನ ಮಾಡಕತ್ತಿದೀವಿ, ಇರ್ಲಿ ಬಿಡ್ರಿ, ನೀವ್ ಜೊತೆಯಾಗ ಮಲಗ್ರಿ, ನಮ್ದೇನ್ ಬಿಡ್ರಿ. ಭೂಮಿ ನಿನ್ ಗಂಡನ್ ಜೋಡಿಯಾಗ ಮಲಕಳವ, ನಾವೆಲ್ ಮಲ್ಕೋಬೇಕು ಅಂತ ಜಾಗ ತೋರ್ಸ್ಬಿಡು ಸಾಕು ಅಂದಿದ ತಕ್ಷಣ ಭೂಮಿಗೆ ಸಿಟ್ ಬಂದು ಅಜಿತನ ಗುರಾಯ್ಸಕ್ ಶುರು ಮಾಡ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಚಿನ್ನ ಕೋಪ ಮಾಡ್ಕೋಬೇಡ ಚಿನ್ನ, ನಾನ್ ನಿಮ್ಮನೆಯವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಲ್ಲ ಹಂಗೆ ನೀನು ನನ್ ಬಗ್ಗೆ ಯೋಚನೆ ಮಾಡ್ಬೇಕು ಚಿನ್ನ. ನೀನ್ ಇರ್ಲಿಲ್ವಾಗ ಆ ಬೆಡ್ ಅಲ್ಲಿ ನಾನು ಹೇಗ್ ಕಳೀಲಿ ಚಿನ್ನ, ಹೇಗ್ ಕಳೀಲಿ? ಅಲ್ಲ ನೀನು ನಿಮ್ ಮನೆಯವ್ರ ತೋರ್ ಮನೆಯವ್ರು ಬಂದವ್ರೆ ಅಂತ ನನ್ನನ್ ನೆಗ್ಲೆಕ್ಟ್ ಮಾಡ್ಬಿಟ್ರೆ ನಮ್ಮಿಬ್ರು ಮದ್ವೆಗೆ ವ್ಯಾಲ್ಯೂ ಕೊಟ್ಟಂಗಾಗತ್ತಾ? ಕೆಲ್ಸಕ್ ಬಾರ್ದೆ ಜನ ಏನ್ ಅನ್ಕೊಳಲ್ಲ ನೀನ್ ಹೀಗೆಲ್ಲ ಮಾಡಿದ್ರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಊಟ ತುಂಬಾ ಎಲ್ಲ ಹೊಟ್ಟೆ ಹಸ್ಕೊಂಡ್ ಬಂದಿರೋ ಅವ್ರಿಗೆ ಊಟದ ವ್ಯವಸ್ಥೆ ಮಾಡೋಣ ಅಂತ. ಅದಕ್ಕೆ ಅಜಿತ್ ಹ್ಞೂ ಮಾಡೋಣ, ಫಸ್ಟ್ ಊಟ ಮಾಡ್ಬೇಕ ಮಲಗ್ಬೇಕಲ್ವಾ ಅಂತಾನೆ. ಅದಕ್ಕೆ ಸದಾನಂದ್ ಹೇಳ್ತಾನೆ, ಕಾನ್ಸ್ಟೇಬಲ್ ಸದಾನಂದನ್ನು ಜೀವ ಭದ್ರತೆ ಇರೋ ನಮಗ ಪೊಲೀಸ್ ಸ್ಟೇಷನ್ ಪೊಲೀಸ್ ಮನೆಯಲ್ಲೇ ನಮ್ಗೆ ರಕ್ಷಣೆ ಸಿಕ್ತಾಗ ನಾವ್ಯಾಕೆ ಹೆದ್ರಬೇಕು ಸರ? ವಯಸ್ಸಾದವರೆಲ್ಲ ಒಳಗ್ ಮಲ್ಕೊಳ್ಳಿ ಸರ, ವಯಸ್ಸಿರೋರೆಲ್ಲ ನಾವ್ ಆಚೆ ಮಲಗ್ತೀವಿ, ನಮ್ಗೆ ಅವೆಲ್ಲ ಅಭ್ಯಾಸ ಐತೆ ಸರ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀವು ಹೊರಗಡೆ ಮಲಗಕ್ ಏನೇನ್ ವ್ಯವಸ್ಥೆ ಬೇಕೋ ಎಲ್ಲ ಮಾಡ್ತೀವಿ, ಆದ್ರೆ ಭೂಮಿ ಮಾತ್ರ ನನ್ ಜೊತೆನೆ ಮಲಗ್ಬೇಕು ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ರೀ ಸ್ವಲ್ಪ ಒಳಗಡೆ ಬರ್ತೀರಾ, ನಿಮ್ ಜೊತೆ ಮಾತಾಡ್ಬೇಕು ಅಂತ. ಅದಕ್ಕೆ ಅಜಿತ್, ನೀನ್ ಕರೆದ್ರೆ ಎಲ್ ಬೇಕಾದ್ರೂ ಬರ್ತೀನಿ, ರೂಮಿಗೆ ಬರ್ದೇ ಇರ್ತೀನಾ? ಭೂಮಿ ಅಜಿತನ್ ರೂಮಿಗೆ ಬರ್ತಾಳೆ. ಅಜಿತ್ ಆರಾಮಾಗಿ ಮಿರರ್ ಮುಂದೆ ನಿಂತಿ ಇನ್ಸೆಟ್ ನ ಸರಿ ಮಾಡ್ಕೊಡ್ತಿರ್ತಾಳೆ. ಆಗ ಭೂಮಿ ಹತ್ರ ಬಂದು, ಆಗ ಹೆಂಡತಿ ಮನೆ ರೂಮ್ ಒಳಗ್ ಬಂದಾಗ ಗಂಡ ಅದವನ್ ಏನ್ ಮಾಡ್ಬೇಕು ಹಂಗ ಅನ್ಬಿಟ್ಟು ಭೂಮಿಗೆ ರೂಮ್ ಒಳಗಡೆ ಬಂದಾದ್ಮೇಲೆ ಅವ್ನ್ ಕುತ್ತಿಗೆ ಪತ್ತಿಗೆ ಹಿಡ್ಕೊತಾನೆ. ಹಿಡ್ಕೊಂಡು ರೊಮ್ಯಾನ್ಸ್ ಮಾಡಕ್ ಶುರು ಮಾಡ್ತಾಳೆ. ಅದಕ್ಕೆ ಅವನು, ಏ ಏಯ್ ನೀನೇನ್ ಗುಂಡಾಕ್ಬಿಟ್ಟು ಬಂದ್ಬಿಟ್ಟಿದ್ಯಾ, ಯಾಕೆ ಹಿಂಗ್ ಆಡ್ತಾ ಇದೀಯಾ ಅಂತ. ಭೂಮಿ ಯಾಕ್ರಿ ಬಿಟ್ಟೇ ಇರಲ್ಲ ಅಂತೀರಾ, ಆದ್ರೆ ನೋಡಿದ್ರೆ ದೂರ ದೂರ ಓಡೋಗ್ತಿರಲ್ರಿ. ನಿಮ್ಗೆ ಕೆಳಗಡೆ ಹೇಗ್ ಅನ್ಸ್ತಿತ್ತು ಈಗ ನನಗೂ ಹಂಗೆ ಅನ್ಸ್ತಿದೆ, ಚುಟು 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 ಅನ್ಸ್ತಿದೆ. ಆಗ ಭೂಮಿ ಅವನ್ನ ಗಟ್ಟಿಯಾಗಿ ತಪ್ಕೊಂಡು ಕೆನ್ನೆ ಎಲ್ಲ ಸೋರಕ್ ಶುರು ಮಾಡ್ತಾರೆ. ಆದ್ರೆ ಅಜಿತ್ ಇದ್ ಕೇಳಕ್ ಆಗಲ್ಲ. ಕೊನೆಗೊಳ ಇನ್ನೇನ್ ಮುತ್ತಿಕ್ಬೇಕು ಅನ್ನೋಷ್ಟ್ರಲ್ಲಿ ಅಜಿತ್, ಏ ಏ ಏ ಕಾಂಟ್ರಾಕ್ಟ್ ಎಲ್ಲ ಮರ್ತೋಗಿದ್ಯಾ, ಮನೇಲೆಲ್ಲ ದೊಡ್ಡೋರಿದ್ದಾರೆ, ಆ ಕೆಲ್ಸ ಎಲ್ಲ ಮಾಡ್ಬೇಡ ಅಂತ. ಅದಕ್ಕೆ ಏನು ಆಗಲ್ಲ ಬಿಡಿ ಸಾಹೇಬ್ರೆ, ನಮ್ಮಿಬ್ರು ಕಾಂಟ್ರಾಕ್ಟ್ ಯಾರಿಗೂ ಗೊತ್ತಾಗಲ್ಲ, ನೀವಾದ್ರೂ ನಾಚಿಕೆ ಇಲ್ದೆ ಹೇಳ್ಕೊತೀರ, ನಾನ್ ಹೆಣ್ಣು ನನ್ಗ್ ನಾಚಿಕೆ ಆಗಲ್ವಾ, ಅದಕ್ಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಾಳೆ. ಅವಾಗ ಭೂಮಿ ಸ್ವಲ್ಪ ದೂರ ಬಂದ್ ಮತ್ತೆ ಹತ್ರ ಬಂದು ನಿಮ್ಮೇಲೆ ನನಗ್ ಪ್ಯಾರ್ ಆಗ್ಬಿಟ್ಟಿದೆ ಅಂತ ಹೇಳಿ ಗಟ್ಟಿಯಾಗಿ ತಪ್ಕೋತಾಳೆ. ಅಜಿತ್, ಏಯ್ ನಿಂಗೇನ್ ಬುದ್ಧಿ ಬೇಡವಾ, ಮನೇಲಿ ಅಷ್ಟೊಂದ್ ಜನ ಬಂದಿದ್ದಾರೆ, ಅವ್ರ ಕಡೆ ಜ್ಞಾನ ಕೊಡೋದ್ ಬೇಡ ನಿಂಗೆ, ನಿಂಗೇನ್ ಬುದ್ಧಿ ಇಲ್ದೆ ಮಾತಾಡ್ತಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಈಗ ಬಂದಿದ್ಯಾ ನಿಮ್ಗೆ ಜ್ಞಾನ, ಇಷ್ಟ್ ಜನ ಮನೆಗ್ ಬಂದಿದ್ದಾರೆ ಅಂತ ಅವ್ರ ಮುಂದೆ ಹಾಗೆಲ್ಲ ಮಾತಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನೀವ್ 4 ಜನರ ಮುಂದೆ ನನ್ನ ಹತ್ರ ಹೀಗೆಲ್ಲ ನಡ್ಕೊಂಡಾಗ ಹೇಗಿರುತ್ತೆ ಅಂತ ನಾನ್ 4 ರೂಮ್ ಮಧ್ಯೆ ತೋರ್ಸಿದೇನಷ್ಟೇ, ನೋಡ್ದಾ ನಿಮ್ಗ್ 4 ಗೋಡೆಗಳ ಮಧ್ಯೆ ತೋರ್ಸಿದ್ಕೆ ಇಷ್ಟೊಂದ್ ಸಿಟ್ಟು ಬಂದ್ಬಿಡ್ತು. ಕಾಲೋನಿ ಜನಗಳ ಮುಂದೆ ಎಲ್ಲ ನೀವು ಹೀಗ್ ನಡ್ಕೊಂಡ್ರೆ ನನ್ಗೆ ಎಷ್ಟು ಮುಜುಗರ ಆಗಲ್ಲ ಅಂತ ಹೇಳ್ತಾಳೆ ಭೂಮಿ. ಆವಾಗ ಅಜಿತ್ ಎಲ್ಲಾ ವಿಷಯನೂ ಹೇಳ್ತಾಳೆ. ಅಪೇಕ್ಷೆ ಹೇಳಿದ್ದು, ಆ ಬ್ರಹ್ಮ ಶಾಸ್ತ್ರ ಹೇಳೋ ಗುರುಜಿನ್ ಕರ್ಕೊಂಡ್ ಬಂದಾಗ ನಾನ್ ನೀನ್ ದೂರ ಇಡ್ದೇ ಇದ್ದಾಗ ಅಪೇಕ್ಷೆ ಹಿಂಗೆಲ್ಲಾ ಮಾಡಿದ್ದು, ನೀನ್ ನಿನ್ ಮನೆಯವರೆಲ್ಲ ಬಂದಿದ್ದಾರೆ ಅಂತ ಹೇಳಿ ನನ್ನನ್ನ ನೀವು ಹೋಗೋವರೆಗೂ ಸಪ್ರೇಟ್ ಆಗಿ ಮಲಗ್ತೀನಿ ಅಂತ ನಾ ಮಾತಾಡಿದ್ದು, ಅದನ್ನೆಲ್ಲ ಅವಳು ಹೇಳಿದ್ಲು, ಅದಕ್ಕೆ ನಾನು ಆ ತರ ಎಲ್ಲ ಆಕ್ಟಿಂಗ್ ಮಾಡ್ದೆ, ಡ್ರಾಮಾ ಮಾಡ್ದೆ ಅಂತ ಹೇಳಿ ಅಜಿತ್ ಹೇಳ್ತಾನೆ.
ಅದೆಲ್ಲ ಕೇಳಿದ ತಕ್ಷಣ ಭೂಮಿ ಹೌದಾ ಇಷ್ಟೆಲ್ಲ ನಡೀತಾ ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ ಕೇಳ್ತಾನೆ, ನಾನ್ ನಿನ್ನ ಹತ್ರ ಅಷ್ಟ್ ಜನ ಮುಂದೆ ಅಡ್ವಾಂಟೇಜ್ ತಗೋತೀನಿ ಅಂತ ಅಲ್ಲ ಅಂತ ನೀನ್ ಹೇಗ್ ಅನ್ಕೋತೀಯ? ನಾನೆಷ್ಟು ಮರ್ಯಾದಸ್ಥ ಅಂದ್ರೆ ನಾನ್ ಸ್ಕೂಲಿಂದ ಮನೆಗ್ ಬಂದಾಗ ನಾನ್ ಸ್ಕೂಲ್ ಯೂನಿಫಾರ್ಮ್ ಚೇಂಜ್ ಮಾಡಕ್ಕೆ ನಮ್ಮ ಅಕ್ಕ ಭಾವ ನಮ್ಮ ಮನೆಯವ್ರು ಬಿಟ್ರೆ ಇನ್ ಯಾರ್ ಕೈಲೂ ನಾನ್ ಬಟನ್ ಬಿಚ್ಚಿಸ್ಕೊಂಡವ್ನಲ್ಲ ಗೊತ್ತಾ? ಅಂತದ್ರಲ್ಲಿ ಯಾರ್ ನಿನಗ್ ಪರ್ಮಿಷನ್ ಕೊಟ್ರು ನನ್ನ ಮೈ ಮುಟ್ಟಕ್ಕೆ? ಅದಕ್ಕೆ ಭೂಮಿಗೆ ಸಿಟ್ ಬಂದ್ಬಿಟ್ಟು, ಓಹೋ ನೀವು ನಿಮ್ ಮನೆಯವರೆಲ್ಲ ಇದ್ದಾಗ ನನ್ ಸೊಂಟಕ್ಕೆ ನನ್ ಕೈ ಭುಜದ ಮೇಲೆಲ್ಲ ಕೈ ಹಾಕ್ತಿದ್ರ, ಅವಾಗ ನೀವು ನನ್ ಪರ್ಮಿಷನ್ ತಗೊಂಡಿದ್ರಾ? ನೋಡು ನೋಡು ನೋಡು, ಈ ವಿಷಯನ ಡೈವರ್ಟ್ ಮಾಡ್ಬೇಡ, ಅದು ಬೇರೆ ಇದು ಬೇರೆ ಅಂತ ಹೇಳ್ತಾನೆ ಅಜಿತ್. ಆವಾಗ ಅಜಿತ್ ಗೊಣಗ್ತಾನೆ, ಅಯ್ಯೋ ಇವಳಿಗೆ ಒಂದ್ ವರ್ಷ ಮದ್ವೆ ಆಗಿ ಕಾಂಟ್ರಾಕ್ಟ್ ಹಾಕೋದಕ್ಕೆ ಬೆಟರ್ ಇಲ್ಲ ಅಂದ್ರೆ ಏನ ಮದ್ವೆ ಆಗಿ ಇವಳ ಜೊತೆ ಇರಂಗಿದ್ರೆ ಅಷ್ಟೇ ಅಂತ. ಅದಕ್ಕೆ ಭೂಮಿ ಹೇಳ್ತಾನೆ, ಏನ್ ಯಾವಾಗ್ಲೂ ಒಟ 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 ಅಂತಿದ್ದೀರಾ ಅಂತ, ಬೇಗ ಮನೆಯವ್ರಿಗೆಲ್ಲ ಅಡ್ಗೆ ಮಾಡೋಗು, ಅವ್ರು ಬಂದವ್ರಿಗೆ ನೋಡು ಅಂತ. ನಾನ್ ನೀವೇ ಒಟ ಒಟ ಅನ್ನೋದ್ ನಾನಲ್ಲ, ನಂಗ್ ಮಾಡೋದ್ ಗೊತ್ತಿದೆ ಅಂತ ಹೇಳಿ ಭೂಮಿ ಅಡ್ಗೆ ಮಾಡಕ್ ಹೋಗ್ತಾಳೆ. ಇಲ್ಲಿ ದೇವಯಾನಿ ಮನೇಲಿ ಕುತ್ಕೊಂಡು ಒಂದ್ ಗ್ಲಾಸ್ ಕಾಫಿನೂ ನೆಮ್ಮದಿಯಾಗಿ ಕುಡಿಯಕ್ಕಾಗಲ್ಲ, ದಲಿದ್ರ ಜನ ಮನೆ ತುಂಬಾ ತುಂಬಿಕೊಂಡಿದ್ದಾರೆ. ಆವಾಗ ರಾಣಾ ಕಾಲ್ ಮಾಡ್ತಾನೆ. ಆವಾಗ ದೇವಯಾನಿ ಅನ್ಕೋತಾಳೆ, ಓ ರಾಣಾ ಫೋನ್ ಮಾಡ್ತಾ ಇದ್ದಾನೆ ಕೇಳೋಣ. ಹಲೋ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಅದಕ್ಕೆ ರಾಣಾ, ನೀವು ಹಲೋ ಅಷ್ಟು ಬೆಂಕಿ ಬಿತ್ತು ಏನ್ರಿ ರಾಗ ಹೇಳ್ಕೊಂಡ್ ಫೋನ್ ಮಾಡ್ತಾ ಇದ್, ನಾವ್ ಇಷ್ಟೊಂದ್ ಟೆನ್ಷನ್ ಅಲ್ಲಿ ಇದ್ರೆ ಆ ಕಿತ್ತೋದ ಜನರನ್ನ, ಆ ಕಾಲೋನಿ ಜನಗಳನ್ನ ನಿಮ್ ಮನೆ ತುಂಬಾ ತುಂಬಿಸ್ಕೊಂಡಿದ್ದೀರಾ, ನಿಮ್ಗೆ ಏನ್ ಅನ್ಸಲ್ವಾ? ಬ್ರೇಕಿಂಗ್ ನ್ಯೂಸ್, ಕಾಲೋನಿ ಮೇಲೆ, ವಾತ್ಸಲ್ಯ ಕಾಲೋನಿ ಮೇಲೆ ಅಟ್ಯಾಕ್ ಮಾಡಿದ ರೌಡಿಗಳನ್ನ ಹಿಡಿಯಕ್ಕೋಸ್ಕರ ಕಾಲೋನಿ ಜನರುಗಳನ್ನ ಅಜಿತ್, ಇನ್ಸ್ಪೆಕ್ಟರ್ ಅಜಿತ್ ಅವ್ರ ಮನೇಲಿ ಸ್ಟೇ ಮಾಡಿದ್ದಾರೆ ಅನ್ನೋ ಈ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ನೀವು ನೋಡಿದ್ರೆ ಏನು ಎತ್ತ ಅಂತ ವಿಚಾರಿಸ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಹಾಗಾದ್ರೆ ನಾಳೆನೇ ಎಪಿಸೋಡ್ ಅಲ್ಲಿ ಅಜಿತ್ ನಿಜವಾನ ಅವ್ರನ್ನ ರೌಡಿಗಳನ್ನ ಹಿಡಿತಾರೆ, ಅದ್ ಹಿಂದೆ ಇರೋದು ಸಾಕ್ಷಿ ಅಂತ ಗೊತ್ತಾಗುತ್ತಾ? ಹಾಗಾದ್ರೆ ತಿಳ್ಕೊಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಾಳಿನ ಎಪಿಸೋಡ್ಗಾಗಿ ನನ್ನ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.